ಧರ್ಮಸ್ಥಳದ ತಲೆಬುರುಡೆ ಕೇಸ್ ಇಡೀ ದೇಶಾದ್ಯಂತ ಸಂಚಲನವನ್ನ ಮೂಡಿಸಿದೆ. ಎಸ್ಐಟಿ ಅಧಿಕಾರಿಗಳು ನೇತ್ರಾವತಿ ದಟ್ಟ ಅರಣ್ಯದಲ್ಲಿ ಸತ್ಯವನ್ನ ಬಗೆಯುತ್ತಿದ್ದಾರೆ. ಆದರೆ ರೀಲ್ಸ್ ಹುಚ್ಚಿಗೆ ಬಿದ್ದು ಕೆಲವರು ಧರ್ಮಸ್ಥಳದಲ್ಲಿ ಹುಚ್ಚಾಟವನ್ನ ಮೆರೆಯುತ್ತಿದ್ದಾರೆ.
Dharmasthala ತಲೆಬುರುಡೆ ಕೇಸ್ ಎಲ್ಲೆಲ್ಲೂ ಇದರದ್ದೇ ಸದ್ದು. ಸೋಷಿಯಲ್ ಮೀಡಿಯಾದಲ್ಲಂತೂ ಇದರದ್ದೇ ಸುದ್ದಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡ್ತಾ ಇದ್ದಾರೆ. ಇನ್ನು ಕೆಲವರಂತೂ ವ್ಯೂಸ್ಗೋಸ್ಕರ ಸತ್ಯ ಯಾವುದು ಸುಳ್ಳು ಯಾವುದು ಅಂತಾನೂ ನೋಡದೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದಾರೆ. ಹೀಗೆ ಯೂಟ್ಯೂಬರ್ ಒಬ್ಬನ ಮಾತನ್ನ ನಂಬಿಕೊಂಡು ಇಬ್ಬರು ಯುವಕರು ಧರ್ಮಸ್ಥಳಕ್ಕೆ ಬಂದು ಹುಚ್ಚಾಟವನ್ನ ಮೆರೆದಿದ್ದಾರೆ. ಧರ್ಮಸ್ಥಳದಲ್ಲಿ ಸಮೀರ್ ಫೋಟೋ ಪ್ರದರ್ಶನ, ರೀಲ್ಸ್ಗಾಗಿ ಹುಚ್ಚಾಟ ಮೆರೆದವರಿಗೆ ಗೂಸ. ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಂತಹ ಇಬ್ಬರು ಯುವಕರು ನರಸಿಂಹಸ್ವಾಮಿ ಚಿತ್ರದ ಕೆಳಗೆ ಯೂಟ್ಯೂಬರ್ ಸಮೀರ್ ಫೋಟೋವನ್ನ ಬಿಡಿಸಿ ಪ್ರದರ್ಶನವನ್ನ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋಕೆ ದೇವಸ್ಥಾನದ ಆವರಣದಲ್ಲಿ ರೀಲ್ಸ್ ಕೂಡ ಮಾಡಿದ್ದಾರೆ. ಇನ್ನು ಇದನ್ನ ನೋಡಿದಂತಹ ಸ್ಥಳೀಯರು ಆ ಇಬ್ಬರು ಯುವಕರಿಗೆ ಸರಿಯಾಗಿ ಗೂಸ ಬೇರೆ ಕೊಟ್ಟಿದ್ದಾರೆ. ಇಬ್ಬರು ಯುವಕರಿಗೆ ಧರ್ಮದಿಟ್ಟು ಕೊಟ್ಟಂತಹ ಸ್ಥಳೀಯರು ಹೀಗೆಲ್ಲ ಮಾಡಬೇಡಿ ಹೀಗಂತ ಬುದ್ಧಿ ಹೇಳಿದ್ದಾರೆ. ಬಳಿಕ ಕುಂದಾಪುರ ಮೂಲದ ಇಬ್ಬರು ಯುವಕರನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ.
ಫೋಟೋ ಯಾರ್ದು ಹಿಡ್ಕೊಂಡ್ ಬಂದದ್ದು? ನೀನು ಫೋಟೋ ಯಾರ್ದು ಹಿಡ್ಕೊಂಡು ಬಂದದ್ದು? ಯಾರ್ದು ಹಿಡ್ಕೊಂಡ್ ಬಂದದ್ದು? ಜಮೀರ್ ನಿನಗೇನಾಗ್ಬೇಕು? ಜಮೀರ್ ನಿನಗೇನಾಗ್ಬೇಕು? ಜಮೀರ್ ಇದು ಫೋಟೋ ಹಿಡ್ಕೊಂಡು ನೀನು ಅವನ ಮನೆಗೆ ಹೋಗ್ಬೇಕು. ಇಲ್ಲಿಗೆ ಬಂದ್ಯಾ? ಏನಕ್ಕೆ ಬಂದೆ ನೀನು? ಇಲ್ಲಿಗೆ ಯಾಕೆ ಬಂದೆ? ತಪ್ಪಾಯ್ತಂತ ಇವಾಗಲ್ಲ, ಅವಾಗ ಗೊತ್ತಿರ್ಬೇಕು. ಇಷ್ಟೆಲ್ಲ ವಿಡಿಯೋ ಪಬ್ಲಿಕ್ ಆಗ್ತಿದೆ. ಇಲ್ಲಿಗೆ ನೀವು ಅದನ್ನು ಇಲ್ಲಿ ಬರ್ಬೇಕಾ? ಅವರ ಮನೆಗೆ.
ಧರ್ಮಸ್ಥಳ ತಲೆಬುರುಡೆ ಕೇಸ್ ಇನ್ನೂ ತನಿಖೆ ಹಂತದಲ್ಲಿದೆ. ಪೊಲೀಸರು ಇನ್ನೂ ಕೂಡ ಅಸ್ಥಿ ಪಂಜರದ ಹುಡುಕಾಟದಲ್ಲಿದ್ದಾರೆ. ಈಗಲೇ ಯಾರು ಕೂಡ ಯಾವ ನಿರ್ಧಾರಕ್ಕೂ ಬಾರದೆ ತನಿಖೆ ಮುಗಿದು ಸತ್ಯ ಹೊರಬರುವವರೆಗೂ ಕೂಡ ಕಾಯಬೇಕಷ್ಟೇ. Bureau report, Republic Kannada.
ಧರ್ಮಸ್ಥಳದ ತಲೆಬುರುಡೆ ಕೇಸ್ ಇಡೀ ದೇಶಾದ್ಯಂತ ಸಂಚಲನವನ್ನ ಮೂಡಿಸಿದೆ. ಎಸ್ಐಟಿ ಅಧಿಕಾರಿಗಳು ನೇತ್ರಾವತಿ ದಟ್ಟ ಅರಣ್ಯದಲ್ಲಿ ಸತ್ಯವನ್ನ ಬಗೆಯುತ್ತಿದ್ದಾರೆ. ಆದರೆ ರೀಲ್ಸ್ ಹುಚ್ಚಿಗೆ ಬಿದ್ದು ಕೆಲವರು ಧರ್ಮಸ್ಥಳದಲ್ಲಿ ಹುಚ್ಚಾಟವನ್ನ ಮೆರೆಯುತ್ತಿದ್ದಾರೆ.
Dharmasthala ತಲೆಬುರುಡೆ ಕೇಸ್ ಎಲ್ಲೆಲ್ಲೂ ಇದರದ್ದೇ ಸದ್ದು. ಸೋಷಿಯಲ್ ಮೀಡಿಯಾದಲ್ಲಂತೂ ಇದರದ್ದೇ ಸುದ್ದಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡ್ತಾ ಇದ್ದಾರೆ. ಇನ್ನು ಕೆಲವರಂತೂ ವ್ಯೂಸ್ಗೋಸ್ಕರ ಸತ್ಯ ಯಾವುದು ಸುಳ್ಳು ಯಾವುದು ಅಂತಾನೂ ನೋಡದೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದಾರೆ. ಹೀಗೆ ಯೂಟ್ಯೂಬರ್ ಒಬ್ಬನ ಮಾತನ್ನ ನಂಬಿಕೊಂಡು ಇಬ್ಬರು ಯುವಕರು ಧರ್ಮಸ್ಥಳಕ್ಕೆ ಬಂದು ಹುಚ್ಚಾಟವನ್ನ ಮೆರೆದಿದ್ದಾರೆ. ಧರ್ಮಸ್ಥಳದಲ್ಲಿ ಸಮೀರ್ ಫೋಟೋ ಪ್ರದರ್ಶನ, ರೀಲ್ಸ್ಗಾಗಿ ಹುಚ್ಚಾಟ ಮೆರೆದವರಿಗೆ ಗೂಸ. ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಂತಹ ಇಬ್ಬರು ಯುವಕರು ನರಸಿಂಹಸ್ವಾಮಿ ಚಿತ್ರದ ಕೆಳಗೆ ಯೂಟ್ಯೂಬರ್ ಸಮೀರ್ ಫೋಟೋವನ್ನ ಬಿಡಿಸಿ ಪ್ರದರ್ಶನವನ್ನ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋಕೆ ದೇವಸ್ಥಾನದ ಆವರಣದಲ್ಲಿ ರೀಲ್ಸ್ ಕೂಡ ಮಾಡಿದ್ದಾರೆ. ಇನ್ನು ಇದನ್ನ ನೋಡಿದಂತಹ ಸ್ಥಳೀಯರು ಆ ಇಬ್ಬರು ಯುವಕರಿಗೆ ಸರಿಯಾಗಿ ಗೂಸ ಬೇರೆ ಕೊಟ್ಟಿದ್ದಾರೆ. ಇಬ್ಬರು ಯುವಕರಿಗೆ ಧರ್ಮದಿಟ್ಟು ಕೊಟ್ಟಂತಹ ಸ್ಥಳೀಯರು ಹೀಗೆಲ್ಲ ಮಾಡಬೇಡಿ ಹೀಗಂತ ಬುದ್ಧಿ ಹೇಳಿದ್ದಾರೆ. ಬಳಿಕ ಕುಂದಾಪುರ ಮೂಲದ ಇಬ್ಬರು ಯುವಕರನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ.
ಫೋಟೋ ಯಾರ್ದು ಹಿಡ್ಕೊಂಡ್ ಬಂದದ್ದು? ನೀನು ಫೋಟೋ ಯಾರ್ದು ಹಿಡ್ಕೊಂಡು ಬಂದದ್ದು? ಯಾರ್ದು ಹಿಡ್ಕೊಂಡ್ ಬಂದದ್ದು? ಜಮೀರ್ ನಿನಗೇನಾಗ್ಬೇಕು? ಜಮೀರ್ ನಿನಗೇನಾಗ್ಬೇಕು? ಜಮೀರ್ ಇದು ಫೋಟೋ ಹಿಡ್ಕೊಂಡು ನೀನು ಅವನ ಮನೆಗೆ ಹೋಗ್ಬೇಕು. ಇಲ್ಲಿಗೆ ಬಂದ್ಯಾ? ಏನಕ್ಕೆ ಬಂದೆ ನೀನು? ಇಲ್ಲಿಗೆ ಯಾಕೆ ಬಂದಪ್ಪ? ಏನಕ್ಕೆ ಬಂದ್ಯಪ್ಪ? ತಪ್ಪಾಯ್ತಂತ ಇವಾಗಲ್ಲ, ಅವಾಗ ಬರ್ತಿರ್ಬೇಕು. ಇಷ್ಟೆಲ್ಲ ವಿಡಿಯೋ ಪಬ್ಲಿಕ್ ಆಗ್ತಿದೆ, ಇಲ್ಲಿಗೆ ನೀವು ಅದನ್ನ ಇಲ್ಲಿ ಬರ್ಬೇಕಾ? ಅವರ ಮನೆಗೆ.
ಧರ್ಮಸ್ಥಳ ತಲೆಬುರುಡೆ ಕೇಸ್ ಇನ್ನೂ ತನಿಖೆ ಹಂತದಲ್ಲಿದೆ. ಪೊಲೀಸರು ಇನ್ನೂ ಕೂಡ ಅಸ್ಥಿ ಪಂಜರದ ಹುಡುಕಾಟದಲ್ಲಿದ್ದಾರೆ. ಈಗಲೇ ಯಾರು ಕೂಡ ಯಾವ ನಿರ್ಧಾರಕ್ಕೂ ಬಾರದೆ ತನಿಖೆ ಮುಗಿದು ಸತ್ಯ ಹೊರಬರುವವರೆಗೂ ಕೂಡ ಕಾಯಬೇಕಷ್ಟೇ. Bureau report, Republic Kannada.
ಧರ್ಮಸ್ಥಳದ ತಲೆಬುರುಡೆ ಕೇಸ್ ಇಡೀ ದೇಶಾದ್ಯಂತ ಸಂಚಲನವನ್ನ ಮೂಡಿಸಿದೆ. ಎಸ್ಐಟಿ ಅಧಿಕಾರಿಗಳು ನೇತ್ರಾವತಿ ದಟ್ಟ ಅರಣ್ಯದಲ್ಲಿ ಸತ್ಯವನ್ನ ಬಗೆಯುತ್ತಿದ್ದಾರೆ. ಆದ್ರೆ ರೀಲ್ಸ್ ಹುಚ್ಚಿಗೆ ಬಿದ್ದು ಕೆಲವರು ಧರ್ಮಸ್ಥಳದಲ್ಲಿ ಹುಚ್ಚಾಟವನ್ನ ಮೆರೆಯುತ್ತಿದ್ದಾರೆ.
Dharmasthala ತಲೆಬುರುಡೆ ಕೇಸ್ ಎಲ್ಲೆಲ್ಲೂ ಇದರದ್ದೇ ಸದ್ದು. ಸೋಷಿಯಲ್ ಮೀಡಿಯಾದಲ್ಲಂತೂ ಇದರದ್ದೇ ಸುದ್ದಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡ್ತಾ ಇದ್ದಾರೆ. ಇನ್ನು ಕೆಲವರಂತೂ ವ್ಯೂಸ್ಗೋಸ್ಕರ ಸತ್ಯ ಯಾವುದು ಸುಳ್ಳು ಯಾವುದು ಅಂತಾನೂ ನೋಡದೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದಾರೆ. ಹೀಗೆ ಯೂಟ್ಯೂಬರ್ ಒಬ್ಬನ ಮಾತನ್ನ ನಂಬಿಕೊಂಡು ಇಬ್ಬರು ಯುವಕರು ಧರ್ಮಸ್ಥಳಕ್ಕೆ ಬಂದು ಹುಚ್ಚಾಟವನ್ನ ಮೆರೆದಿದ್ದಾರೆ. ಧರ್ಮಸ್ಥಳದಲ್ಲಿ ಸಮೀರ್ ಫೋಟೋ ಪ್ರದರ್ಶನ, ರೀಲ್ಸ್ಗಾಗಿ ಹುಚ್ಚಾಟ ಮೆರೆದವರಿಗೆ ಗೂಸ. ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಂತಹ ಇಬ್ಬರು ಯುವಕರು ನರಸಿಂಹಸ್ವಾಮಿ ಚಿತ್ರದ ಕೆಳಗೆ ಯೂಟ್ಯೂಬರ್ ಸಮೀರ್ ಫೋಟೋವನ್ನ ಬಿಡಿಸಿ ಪ್ರದರ್ಶನವನ್ನ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋಕೆ ದೇವಸ್ಥಾನದ ಆವರಣದಲ್ಲಿ ರೀಲ್ಸ್ ಕೂಡ ಮಾಡಿದ್ದಾರೆ. ಇನ್ನು ಇದನ್ನ ನೋಡಿದಂತಹ ಸ್ಥಳೀಯರು ಆ ಇಬ್ಬರು ಯುವಕರಿಗೆ ಸರಿಯಾಗಿ ಗೂಸ ಬೇರೆ ಕೊಟ್ಟಿದ್ದಾರೆ.
ಹೌದು, ಅವನು ನಿನ್ನ ಅಪ್ಪನ ಸಮೀರ್.
ಇಬ್ಬರು ಯುವಕರಿಗೆ ಧರ್ಮದೇಟು ಕೊಟ್ಟಂತಹ ಸ್ಥಳೀಯರು ಹೀಗೆಲ್ಲ ಮಾಡಬೇಡಿ ಹೀಗಂತ ಬುದ್ಧಿ ಹೇಳಿದ್ದಾರೆ. ಬಳಿಕ ಕುಂದಾಪುರ ಮೂಲದ ಇಬ್ಬರು ಯುವಕರನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ.
ಫೋಟೋ ಯಾರ್ದು ಹಿಡ್ಕೊಂಡ್ ಬಂದದ್ದು? ನೀನು ಫೋಟೋ ಯಾರ್ದು ಹಿಡ್ಕೊಂಡು ಬಂದದ್ದು? ಯಾರ್ದು ಹಿಡ್ಕೊಂಡ್ ಬಂದದ್ದು? ಜಮೀರ್ ನಿನಗೇನಾಗ್ಬೇಕು? ಜಮೀರ್ ನಿನಗೇನಾಗ್ಬೇಕು? ಜಮೀರ್ ಇದು ಫೋಟೋ ಹಿಡ್ಕೊಂಡು ನೀನು ಅವನ ಮನೆಗೆ ಹೋಗ್ಬೇಕು. ಇಲ್ಲಿಗೆ ಯಾಕೆ ಬಂದ್ಯಾ? ಏನಕ್ಕೆ ಬಂದ್ಯಾ ನೀನು? ಇಲ್ಲಿಗೆ ಯಾಕೆ ಬಂದದ್ದು? ಏನಕ್ಕೆ ಬಂದ್ಯಪ್ಪ? ತಪ್ಪಾಯ್ತಂತ ಇವಾಗಲ್ಲ, ಅವಾಗ ಬರ್ತಿರ್ಬೇಕು. ಇಷ್ಟೆಲ್ಲ ವಿಡಿಯೋ ಪಬ್ಲಿಕ್ ಆಗ್ತಿದೆ. ಇಲ್ಲಿಗೆ ನೀವು ಅದನ್ನ ಇಲ್ಲಿ ಬರ್ಬೇಕಾ? ಅವರ ಮನೆಗೆ.
ಧರ್ಮಸ್ಥಳ ತಲೆಬುರುಡೆ ಕೇಸ್ ಇನ್ನೂ ತನಿಖೆ ಹಂತದಲ್ಲಿದೆ. ಪೊಲೀಸರು ಇನ್ನೂ ಕೂಡ ಅಸ್ಥಿ ಪಂಜರದ ಹುಡುಕಾಟದಲ್ಲಿದ್ದಾರೆ. ಈಗಲೇ ಯಾರು ಕೂಡ ಯಾವ ನಿರ್ಧಾರಕ್ಕೂ ಬಾರದೆ ತನಿಖೆ ಮುಗಿದು ಸತ್ಯ ಹೊರಬರುವವರೆಗೂ ಕೂಡ ಕಾಯಬೇಕಷ್ಟೇ. Bureau report, Republic Kannada.